ಅವರು ಏನಾಗಿದ್ದಾರೆ ಅಂತ ನೋಡಿದ್ರೆ ಅವರು ಇವತ್ತು ನಮ್ಮ ರಾಜಕಾರಣಿಗಳಾಗಿದ್ದಾರೆ. ಅವರು ಇವತ್ತು ನಮ್ಮ ರಾಜಕಾರಣಿಗಳಾಗಿದ್ದಾರೆ, ಗುತ್ತಿಗೆದಾರರಾಗಿದ್ದಾರೆ, ಸಮಾಜದಲ್ಲಿರುವಂತಹ ವ್ಯವಸ್ಥೆಯನ್ನ ಹಾಳು ಮಾಡುವಂತಹ ಕ್ರಿಮಿನಲ್ಗಳಾಗಿದ್ದಾರೆ. ಇದು ಪ್ರಜಾಪ್ರಭುತ್ವಕ್ಕೆ ಗಂಡಾಂತರಕಾರಿಯಾದಂತಹ ವಿಚಾರ. ಯಾರೋ ಸರ್ಕಾರಿ ಜಮೀನಿತ್ತು, ಅದನ್ನ ಯಾರೋ ಬಡವರು ಒಂದ್ ಸೈಟ್ ಮಾಡ್ಕೊಂಡ್ರು, ಏನೋ ಅನುಭವಿಸ್ತಾ ಇದ್ದಾರೆ, ಅವರು ಹೊಲ ಮಾಡ್ತಾ ಇದ್ದಾರೆ ಅಥವಾ ಒಂದು ಗುಡಿಸ್ಲು ಹಾಕೊಂಡಿದ್ದಾರೆ ಅಂದ್ರೆ ಅದರಿಂದ ಸಮಾಜಕ್ಕೆ ಒಳ್ಳೇದೇ ಆಗುತ್ತೆ. ಯಾಕಂದ್ರೆ ನಿರ್ಗತಿಕರಿಗೆ ಸರ್ಕಾರದ ಜಮೀನುಗಳನ್ನ ಅಥವಾ ಸರ್ಕಾರ ಸೌಲಭ್ಯ ಏನಂತಾರೆ, ವಸತಿ, ಬಟ್ಟೆ, ಊಟ ಇವೆಲ್ಲ ವಸ್ ಕೊಡುವಂತದ್ದು ಸರ್ಕಾರದ ಕರ್ತವ್ಯ. ಹಾಗಾಗಿ ಸರ್ಕಾರ ಎಲ್ರಿಗೂ ಸೇರಿದಂತ ಸಮುದಾಯದ ಆಸ್ತಿಯಲ್ಲಿ ಅವರೊಂದಷ್ಟು ಮಾಡ್ಕೊಳ್ತಿದ್ದಾರೆ ಅಂದ್ರೆ ಅದು ಸರ್ಕಾರನೇ ಲೇಔಟ್ಗಳು ಮಾಡುತ್ತೆ, ಸರ್ಕಾರನೇ ಉಚಿತವಾಗಿ ಈಗ ಯಾವುದು ಆ ರಾಜೀವ್ ಗಾಂಧಿಯ ಬೇರೆ ಬೇರೆ ಪ್ರಧಾನಮಂತ್ರಿಗಳ ಆವಾಸ್ ಯೋಜನಾ ಅದರಲ್ಲೆಲ್ಲ ಸರ್ಕಾರನೇ ಕೊಡ್ತಾ ಇದೆ. ಹಾಗಾಗಿ ಸರ್ಕಾರದ ಜಮೀನುಗಳಲ್ಲಿ ಯಾರಾದ್ರೂ ಬಡವರು ಕಟ್ಕೊಂಡ್ರೆ ಅದಕ್ಕೆ ಅಕ್ರಮ ಸಕ್ರಮ ಮಾಡುವಂತ ಅವಕಾಶಗಳಿದೆ. ಆದ್ರೆ ದೊಡ್ಡ ದೊಡ್ಡ ಕುಳಗಳು ಸರ್ಕಾರಿ ಆಸ್ತಿಯನ್ನ ಒತ್ತುವರಿ ಮಾಡ್ಕೊಂಡು ಕಬ್ಜಾ ಮಾಡ್ಕೊಂಡು ಕಾನೂನು ಬಾಹಿರವಾಗಿ ಮಾಡ್ಕೊಂಡವರು ಕೊನೆಗೆ ಎಲ್ಲಿ ಹೋಗ್ತಿದ್ದಾರೆ ಅಂದ್ರೆ ಅವರು ನೇರವಾಗಿ ರಾಜಕಾರಣಕ್ಕೆ ಬರ್ತಾ ಇದ್ದಾರೆ.
ಅದಕ್ಕೆ ಮೈಕ್ ಹಾಕಿದ್ರೆ ಹಿಂದಕ್ಕೆ ಬನ್ನಿ.
ಅಡಬಿಟ್ಟಿ ದುಡ್ಡು ಅಂತ ಏನ್ ಹೇಳ್ತೀವಿ ನಾವು ಅಂದ್ರೆ ಮೋಸದಿಂದ ಅಕ್ರಮದಿಂದ ಸಂಪಾದನೆ ಮಾಡಿದಂತ ದುಡ್ಡು, ಶ್ರಮದ ದುಡ್ಡಲ್ಲ, ಅದನ್ನ ತಂದು ಜನರಿಗೆ ಹಂಚಿ ಹಣ ಹೆಂಡ ಕುಡಿಸಿ ವೋಟ್ ತಗೊಳ್ತಾ ಇದ್ದಾರೆ. ಅದ್ರ ಮೂಲಕ ಕಾನೂನು ಬಾಹಿರ ಕೃತ್ಯಗಳು, ಅಪರಾಧ ಚಟುವಟಿಕೆಗಳು ಜಾಸ್ತಿ ಆಗುವಾಗ ಮಾಡ್ತಾ ಇದ್ದಾರೆ. ಇವತ್ತು ನಾವು ಬೆಂಗಳೂರಿನ ಸುತ್ತಮುತ್ತಲನೇ ನನಗೆ ಗೊತ್ತಿರೋ ಹಾಗೆ ಇಡೀ ದಕ್ಷಿಣ ಕರ್ನಾಟಕದಲ್ಲಿ ಅತ್ಯಂತ ಪುರಾತನವಾದ ಜಾಗಗಳಲ್ಲಿ ಇದು ಒಂದು. ಈಗ ಚಾವುಂಡರಾಯ ಆ ಏನು ಸುಮಾರು ಒಂದು ಸಾವಿರ ವರ್ಷಗಳ ಹಿಂದೆ ಸಾವಿರದ ಇಸ್ವಿಯ ಸುಮಾರಿನಲ್ಲಿ ಗಂಗರ ಇದಾಗಿದ್ದವನು ಅಲ್ಲಿ ಶ್ರವಣಬೆಳಗೊಳದಲ್ಲಿ ಒಂದು ದೊಡ್ಡ ಪ್ರತಿಮೆ ಕಟ್ತಾನೆ. ಅದಕ್ಕಿಂತ ಒಂದು ನೂರು ಇನ್ನೂರು ನೂರೈವತ್ತು ವರ್ಷಗಳ ಹಿಂದೆನೆ ಇಲ್ಲಿನ ಈ ಭಾಗದಲ್ಲಿ ಬೇಗೂರು ಭಾಗದಲ್ಲಿ ಜನ ವಸತಿ ಇತ್ತು. ಈ ಭಾಗದಲ್ಲಿ ಶಾಸನ ಸಿಕ್ಕಿದೆ. ಪುರಾತನವಾದ ದೇವಸ್ಥಾನ ಗಂಗರ ಕಾಲದಲ್ಲಿ ಚಾವುಂಡರಾಯನಿಗಿಂತ ಹಿಂದೆ, ಬಸವಣ್ಣನಿಗಿಂತ ನೂರೈವತ್ತು ಇನ್ನೂರು ವರ್ಷಗಳ ಹಿಂದೆ ಕಟ್ಟಲ್ಪಟ್ಟಂತ ದೇವಸ್ಥಾನ ಚೋಳರ ಕಾಲದಲ್ಲಿ ಅದನ್ನ ಅಭಿವೃದ್ಧಿ ಮಾಡಲಾಯ್ತು ಅಂತ ಹೇಳ್ತಾರೆ. ಇವತ್ತು ಆ ದೇವಸ್ಥಾನಕ್ಕೆ ಸುಮಾರು ಅದೆಷ್ಟು ಏಳ್ನೂರು ಎಂಟ್ನೂರು ಎಕರೆಗಳ ಜಮೀನು ಇತ್ತೇನೋ, ಸಾವಿರದ ಎಕರೆ ಜಮೀನುಗಳು ಆಗಿನ ಕಾಲದಿಂದನೂ ದೇವಸ್ಥಾನದ ಹೆಸರಲ್ಲಿ ದೇವಸ್ಥಾನದ ಆ ಏನು ನಿರಂತರವಾಗಿ ಪೂಜೆ ಕೈಂಕರ್ಯಗಳು ನಡೆಯೋದಕ್ಕೆ ಕೊಡಲಾಗಿದ್ದಂಥದ್ದು. ಇವತ್ತು ದೇವಸ್ಥಾನದ ಹೆಸರಲ್ಲಿ ಎಷ್ಟು ಜಮೀನು ಇದೆಯೋ ನಮಗೂ ಸರಿಯಾಗಿ ಮಾಹಿತಿ ಇಲ್ಲ. ಇರುವಂತ ಜಮೀನುಗಳನ್ನು ಅಕ್ರಮವಾಗಿ ಕಾನೂನು ಬಾಹಿರವಾಗಿ ಸರ್ಕಾರದ ಅಧಿಕಾರಿಗಳೇ, ವಿಶೇಷ ಜಿಲ್ಲಾಧಿಕಾರಿ, ತಹಸೀಲ್ದಾರ್ಗಳು, ಈ ಖದೀಮರು ಸೇರಿಕೊಂಡು ಪರಭಾರೆ ಮಾಡಿ ಒಂದು ರೀತಿನಲ್ಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಖಾಸಗಿ ಅವರಿಗೆ ಕೊಟ್ಟು ಖಾಸಗಿ ಅವರು ಅದನ್ನ ದುರ್ ಮಾರ್ಕೊಂಡಿರುವಂತಹದನ್ನ ನಾವು ನೋಡ್ತಾ ಇದ್ದೀವಿ. ಇದು ಇದು ಹಲೋ ಹಲೋ ಅದನ್ನ ಇದು ಮಾಡ್ರಪ್ಪ, ಪೆನ್ ಡ್ರೈವ್ ತೆಗೆದು ಇದು ಕನೆಕ್ಟ್ ಮಾಡ್ರಯ್ಯ. ಹಲೋ, ಇದು ಯು ಎಸ್ ಬಿ ಇದು ಹಲೋ ಹಲೋ ಮಾಡ್ಬಿಟ್ಟು ಸರಿ ಮಾಡ್ಬಿಟ್ಟು ಕೊಡ್ರ.
ಇದೇ ತರಹದ ಕೆಲಸ ಕರ್ನಾಟಕದಲ್ಲಿ ಒಬ್ಬ ರಾಜಕಾರಣಿ ಇದ್ದಾನೆ. ಆ ರಾಜಕಾರಣಿ ಹೆಸರಿಗೆ ಲೇಔಟ್ ಅಂತ ಆ ಹೆಸರು ಅಂಟ್ಕೊಂಡ್ಬಿಟ್ಟಿದೆ. ಸುಮಾರು ಎಂಟುನೂರು ಒಂಬೈನೂರು ಎಕರೆ ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿಯ ದೇವಸ್ಥಾನ ಕೇವಲ ಶ್ರೀರಂಗಪಟ್ಟಣದ ಸುತ್ತಮುತ್ತ ಅಲ್ಲ, ಬೆಂಗಳೂರು, ಮಂಡ್ಯ, ಮೈಸೂರು ಈ ಜಿಲ್ಲೆಗಳಲ್ಲಿ ನೂರಾರು ಸಾವಿರ, ಸುಮಾರು ಎಂಟುನೂರು ಒಂಬೈನೂರು ಎಕರೆ ಅದಕ್ಕೆಲ್ಲನೂ ಕಳ್ಳ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು ಅವರು ಲೇಔಟೇ ಮಾಡ್ಬಿಟ್ಟಿದ್ದಾರೆ. ಲೇ ಅದಕ್ಕೆ ಹೆಸರು ಲೇಔಟ್ ಅಂತ ಅಂಟ್ಕೊಂಡಿದೆ. ಈ ತರಹದ ಮಾಡಿದಂಥವ್ರು ಏನ್ ಮಾಡ್ತಾರೆ ಇವರೆಲ್ಲ ಇವತ್ತು ನಮ್ಮ ರಾಜಕಾರಣಿಗಳು ನೋಡಿ ಸುತ್ತಮುತ್ತ ನಮ್ಮ ನಮ್ಮ ಕಣ್ಣು ಕಾಣಿಸುವಂಥವ್ರೆಲ್ಲರೂ ಇದೇ ತರ ಮಾಡ್ಕೊಂಡು ಬಂದಿರುವಂಥವ್ರು. ಇವತ್ತು ಬೇಗೂರಿಂದು ಅದೇ ತರಕ್ಕೆ ಇಲ್ಲಿರುವ ಆಸ್ತಿಯನ್ನ ಈ ಖದೀಮರು ಹೊಡ್ಕೊಂಡಿದ್ದಾರೆ. ಅವರು ರಾಜಕಾರಣಿಗಳು ಇದ್ದಾರೆ, ಆ ಪಕ್ಷ ಈ ಪಕ್ಷ ಅಂತಿಲ್ಲ. ಇವತ್ತು ಅದೇನೋ ಬೋಲೋ ಭಾರತ್ ಮಾತಾಕಿ ಜೈ ಶ್ರೀರಾಮ್ ಅಲ್ವೇನ್ರಪ್ಪ? ಅವರೇ ಇಲ್ಲಿನ ಎಮ್ ಎಲ್ ಎ ಒಂದು ನಲವತ್ ಮೂವತ್ತು ವರ್ಷದಿಂದ ಪದ್ಮನಾಭನಗರ, ಇದು ಇವತ್ತಿನ ಪದ್ಮನಾಭನಗರ ಶಾಸಕ, ಹಾಲಿ ವಿರೋಧ ಪಕ್ಷದ ನಾಯಕ, ಉತ್ತರಹಳ್ಳಿ ವಿಧಾನಸಭಾ ಕ್ಷೇತ್ರ ಆಗಿದ್ದಾಗ ಇಲ್ಲಿ ಅವರು ಈ ಭಾಗದ ಪ್ರತಿನಿಧಿ ಯಾರು? ಆರ್ ಅಶೋಕ್. ಆರ್ ಅಶೋಕ್ ಪ್ರತಿನಿಧಿಸಿದಂತ ಕ್ಷೇತ್ರ. ಹೌದು, ಅವಾಗ ನಿಮ್ದು ಉತ್ತರಹಳ್ಳಿ ಬರ್ತಾ ಇರ್ಲಿಲ್ವಾ? ನಿಮ್ಗೆ ಯಾವ್ದು ಬಂದಿತ್ತು? ಆನೇಕಲ್. ಹಾ ಕರೆಕ್ಟ್, ನಮ್ಮ ಆನೇಕಲ್ ಬಂದಿತ್ತು. ಹಾ, ಬಟ್ ಆವಾಗ್ಲೂ ವೈ ರಾಮಕೃಷ್ಣ ಟೈಮಿಂದನೂ ಇದು ಏನು ಬಿಜೆಪಿ ಎ ನಾರಾಯಣ ಸ್ವಾಮಿ ಜೊತೆಗೆ ಈಗ ಅದು ವಿಭಜನೆ ಆದ್ಮೇಲೆ ಬೆಂಗಳೂರು ದಕ್ಷಿಣ, ಈಗಲೂ ಬಿಜೆಪಿ ಎ ಕೃಷ್ಣಪ್ಪ, ಎಂ ಏನು ಎಂ ಕೃಷ್ಣಪ್ಪ ಎಂ ಕೃಷ್ಣಪ್ಪ ಅವರಣ್ಣ ಎಂ ಶ್ರೀನಿವಾಸು ಆ ಭಾಗ ಆವತ್ತಿಗೆ ಎಂ ಪಿನೂ ಆಗಿದ್ರು, ಎಂ ಎಲ್ ಎನೂ ಆಗಿದ್ರು. ಸೊ ಈ ಪಕ್ಕದಲ್ಲಂತೂ ಒಂದ್ ಕಿಲೋಮೀಟರ್ ದಾಟದ ಮೇಲೆ ಬಿಜೆಪಿ ಸತೀಶ್ ರೆಡ್ಡಿ. ಈ ಎಲ್ಲ ಪಾಪ ಜೈ ಶ್ರೀರಾಮ್ ದೈವ ಭಕ್ತರೆಲ್ಲ ಯಾಕೆ ದೇವಸ್ಥಾನದ ಆಸ್ತಿಗಳನ್ನ ಉಳಿಸ್ಕೊಳ್ಳಕ್ ಪ್ರಯತ್ನ ಪಟ್ಟಿಲ್ಲ? ಆ ಅದ್ರ ಜೊತೆಗೆ ಕಾಂಗ್ರೆಸ್ ಅವರು ಈ ಜಮೀನು ಕಳ್ಳರು ಯಾರು ಅಂತ ನೋಡಿದ್ರೆ ಕಾಂಗ್ರೆಸ್ನವರು, ಕಾಂಗ್ರೆಸ್ನ ಎಂ ಎಲ್ ಎಗಳು, ಎಂ ಪಿಗಳು, ನಗರಸಭೆ ಸದಸ್ಯರು ಈ ಜಮೀನುಗಳನ್ನ ಕಳ್ಳತನ ಮಾಡಿರೋದು ಖಾಸಗಿಯಾಗಿ, ಅದು ಏನು ಅವ್ರ ಹಕ್ಕು ಅಧಿಕಾರಗಳನ್ನ ಬಳಸ್ಕೊಂಡು ಯಾವುದು ವಿಶೇಷ ಜಿಲ್ಲಾಧಿಕಾರಿಗಳ ಮೂಲಕ ಮಾಡ್ಕೊಂಡಿರೋದು. ಇನ್ನು ಜೆ ಡಿ ಎಸ್ ಎಲ್ಲರ ಜೊತೆನೂ ಒಂದ್ ದಿವಸ ಇಲ್ಲಿ, ಒಂದ್ ದಿವಸ ಅಲ್ಲಿ, ಅವರೆಲ್ಲರ ಜೊತೆನೂ ಹೋಗುವಂತವ್ರು. ಇವತ್ತಿಗೆ ಪಾಪ ಕುಮಾರಸ್ವಾಮಿ ಒಂದು ವರ್ಷದಿಂದ ಇನ್ನು ಬಿಜೆಪಿ ಜೊತೆಗಿದ್ದಾರೆ. ಅದಕ್ಕೆ ಮೊದಲು ಏನ್ ದೊಡ್ಡ ದೊಡ್ಡದಾಗಿ ಬಿಜೆಪಿ ವಿರುದ್ಧ, ಆರ್ ಎಸ್ ಎಸ್ ವಿರುದ್ಧ ಏನ್ ಪಾಪ ಅದೆಲ್ಲಿ ಅದೆಷ್ಟು ಚೆನ್ನಾಗಿ ಬರುತ್ತೆ, ಎಷ್ಟು ಚೆನ್ನಾಗಿ ಲೇಖನಗಳು ಬರ್ದಿದ್ರು ಅವರು ಆ ಆ ಪ್ರಜಾವಾಣಿಲೆಲ್ಲ ಹಾ ಹಂಗೆಲ್ಲ. ಸೊ ಈ ಜೆ ಸಿ ಬಿ ಪಕ್ಷಗಳಲ್ಲಿರುವಂತಹ ಬಹುತೇಕ ರಾಜಕಾರಣಿಗಳು ಇವತ್ತು ಇದೇ ತರ ಸರ್ಕಾರಿ ಆಸ್ತಿಯನ್ನ ಕದ್ದು ದುಡ್ಡು ಮಾಡಿಕೊಂಡು ಜನರಿಗೆ ಆ ದುಡ್ಡನ್ನೇ ಹಣ ಹೆಂಡದ ರೂಪದಲ್ಲಿ ಹಂಚಿ ಗೆದ್ದು ಬಂದಿರುವಂತವ್ರು. ಅವ್ರು ದೇವಸ್ಥಾನ ಉಳಿಸ್ತಾರ? ಇವತ್ತು ದೇವಸ್ಥಾನ ಉಳಿಸ್ಬೇಕು ಅಂತ ಕೆಂಪಣ್ಣ ಆದಿಯಾಗಿ ಎಲ್ಲಪ್ಪ ಬೇಗೂರವ್ರು ಇನ್ನೊಂದಷ್ಟು ಜನ ನಮ್ಮ ಹತ್ರ ಬಂದಿದ್ರು. ಆ ಎಲ್ಲ ಬಂದ್ರಪ್ಪ. ಈಗ ಕೆಂಪಣ್ಣ ಏನ್ ದೇವಸ್ಥಾನಕ್ಕೋ ದೇವಸ್ಥಾನ ತಾನೇ ನಿಮ್ದಲ್ವಲ್ಲ, ಏನಕ್ಕೆ ಉಳಿಬೇಕು? ನಿಮ್ಗೇನ್ ಹೊಟ್ಟೆ ಕಿಚ್ಚ? ಪಾಪ ಯಾರೋ ತಿನ್ನೋರು ತಿನ್ಲಿ ಬಿಡಿ, ದುಡ್ಡಿರೋರು ತಿಂತಾರೆ.
ಆ ಥರ ಏನಿಲ್ಲ. ನಾವು ಎಲ್ಲ ದೇವಸ್ಥಾನದ ಇಷ್ಟೊಂದು ಜಮೀನು ಇಟ್ಕೊಂಡು ಬೇರೆ ಬೇರೆಯವ್ರ ಹತ್ರ ಹೋಗಿ ಭಿಕ್ಷೆ ಬೇಡೋದಕ್ಕಿಂತ ದೇವಸ್ಥಾನದ ಆಸ್ತಿನ ಉಳಿಸಿ ನಾವು ದೇವಸ್ಥಾನನ ಅಭಿವೃದ್ಧಿ ಮಾಡೋಣ ಅನ್ನೋ ಉದ್ದೇಶದಿಂದ ಬಂದ್ವಿ.
ಇನ್ನೊಂದು ವಿಚಾರ, ಇಲ್ಲೊಬ್ಬ ದೊಡ್ಡ ಭೂಗಳ್ಳ ಇದ್ದಾನೆ. ಅವನು ಇವಾಗ ಯಾವ ಪಾರ್ಟಿಲಿ ಇದ್ದಾನೆ? ಪ್ರಭಾಕರ್ ರೆಡ್ಡಿ ಕಾಂಗ್ರೆಸ್ ಅಲ್ಲ, ಅವನು ಜೆ ಡಿ ಎಸ್ ಇಂದ ಎಂ ಪಿ ನಿಂತಿದ್ದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಆಮೇಲೆ ಬಿಜೆಪಿಯಿಂದ ಬಿಜೆಪಿಯಿಂದನೂ ಬಿಜೆಪಿಲಿ ಇದ್ನೋ ಏನೋ ಗೊತ್ತಿಲ್ಲ, ಕಾಂಗ್ರೆಸ್ ಅಲ್ಲಿ ಇದ್ದಾರೆ ಬೇಕೀಗ ಅಲ್ವಾ? ಅವನು ಮೊದಲೇ ಎಲ್ಲಂದ್ರೆ ಅಲ್ಲಿ ಅವನನ್ನು ಗೊತ್ತಿರೋ ಹಾಗೆ ಸರ್ಕಾರಿ ಜಮೀನುಗಳಿಗೆ ಕಾಂಪೌಂಡ್ ಹಾಕಿ ಮಾಡಿ ಕೋರ್ಟಿಂದ ಆಗಿ ಅವನ ಎರಡನೇ ಹೆಂಡ್ತಿನೋ ಏನೋ ಒಂದ್ ದಿವಸ ಅಲ್ಲೆಲ್ಲ ಹಿಡ್ಕೊಂಡು ಓದಿದ್ಲು. ಆ ದೊಡ್ಡ ಕೇಸ್ ಆಗಿತ್ತು, ಜೈಲ್ಗೆಲ್ಲ ಹೋಗಿದ್ದ.
ನೈಸ್ ರೋಡಲ್ಲಿ,
ಆ ಆ ಜೈಲ್ಗೆ ಹೋದಂತ ಕದಿಮನ್ನ ಪೊಲೀಸರೆಲ್ಲ ಸನ್ಮಾನ ಮಾಡೋದು ಇತ್ತೀಚೆಗೆ ಯಾವ್ದೋ ಒಂದು ವಿಡಿಯೋ ನೋಡಿದೆ ನಾನು.
ಗೋವಾದಲ್ಲಿ ಅರೆಸ್ಟ್.
ಆ ಇಲ್ಲಿ ಯಾವ್ದೋ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಸ್ಟೇಷನ್ ಅಲ್ಲ ಎಲ್ಲ. ಸೊ ಇಂಥ ಕದಿಮ ಈ ನಾಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಇಂಥ ಏನು ಜೈಲ್ಗೆ ಹೋಗಿ ಬಂದಂತಹ ಏನಂತಾರೆ ಅಪರಾಧಿ, ಅವ್ನು ನಿಜಕ್ಕಂತೂ ದೇವರ ದೇವರ ಕೃಪೆಗೆ ಅವ್ನ ಈ ಜನ್ಮದಲ್ಲಿ ಪಾತ್ರ ಆಗಲ್ಲ ಆ ಪ್ರಭಾಕರ್ ರೆಡ್ಡಿ. ಆದರೆ ಪ್ರಭಾಕರ್ ರೆಡ್ಡಿ ಅನ್ನದಾನ ಸಂತರ್ಪಣೆ ಮಾಡ್ತಿದ್ದಾನೆ ಅನ್ನೋದು, ಆ ಪ್ರಭಾಕರ್ ರೆಡ್ಡಿ ಅನ್ನದಾನ ಅನ್ನ ಸಂತರ್ಪಣೆ ಮಾಡ್ತಿದ್ದಾನೆ ಅನ್ನೋದು ಈ Koramangala, B T M layout, ಈ ಜಯನಗರ, ಇಲ್ಲೆಲ್ಲ ಬ್ಯಾನರ್ಗಳು, ಆ ಬ್ಯಾನರ್ಗಳಿಗೆ ಅವನೊಂದು ಐವತ್ತು ಲಕ್ಷ ಖರ್ಚು ಮಾಡ್ತಾನೇನೋ.
ಈ ಗೋಪುರನ ಅವರೇ ಕಟ್ಸಿರೋದು.
ಅಂತಹ ಪಾಪರ ದುಡ್ಡಲ್ಲಿ ತಂದು ನಿಮ್ಮೂರವರು ಅನ್ನ ಸಂತರ್ಪಣೆ ಮಾಡಿಸ್ತೀರಂದ್ರೆ ನಿಮ್ಮೂರವ್ರಿಗೆ ಒಂದ್ ಸ್ವಲ್ಪ ನಾಚಿಕೆ ಆಗ್ಬಾರ್ದಾ? ದೇವ್ರ ವಿಚಾರಕ್ಕೆ ಯಾರ ದುಡ್ಡು? ಇವತ್ತು ತಲೆ ಹೊಡೆದಿರೋರು, ತಲೆ ಹಿಡಿದಿರೋರು ಎಲ್ಲರೂ ತಂದು ದೇವಸ್ಥಾನಕ್ಕೆ ದುಡ್ಡು ಕೊಡ್ತಾರೆ. ಆ ದುಡ್ಡಿಂದ ಒಳ್ಳೇದಾಗುತ್ತೆ ಊರಿನ ಜನಕ್ಕೆ. ಯಾರಾದ್ರೂ ಮುಂದಿನ ದಿನಗಳಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ದೇವಸ್ಥಾನಕ್ಕೆ ಅಂತ ನೀಚರ ಕದೀಮರ ಹಲ್ಕಗಳ ಲಫಂಗರ ದುಡ್ಡನ್ನು ತಗೊಂಡು ದೇವಸ್ಥಾನ ಕಟ್ಸ್ಬೇಡ್ರಯ್ಯ. ಥೂ, ಅಸಹ್ಯ. ಕಷ್ಟ ನಿಮ್ಗಿದ್ರೆ ಮಾಡ್ರಿ, ಬರೀ ಒಂದ್ ತೆಂಗಿನಕಾಯಿ ಒಂದು ಊದ್ ಕಡ್ಡಿ ಹಚ್ಚಿಸ್ರಪ್ಪ ಸಾಕು. ಯಾವನ್ಯಾವನ್ನೋ ಲೋಫರು ಲುಚ್ಚಾಗಳು ಮಾಡಿರುವಂತ ಪಾಪದ ದುಡ್ಡನ್ನ ಕುಡಿಸಿ ತಿನ್ನಿಸಿ ತಲೆ ಹಿಡಿದು ಏನೇನೋ ಮಾಡಿ ಸಂಪಾದನೆ ಮಾಡಿ ದುಡ್ಡು ಮಾಡ್ಬಿಟ್ಟಿದ್ದಾರೆ ಅಂದ್ರೆ ಅವ್ರ ಹತ್ರ ಹೋಗಿ ದುಡ್ಡು ತಂದು ದೇವಸ್ಥಾನ ಕಟ್ಟಿಸ್ತೀರಾ, ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮಾಡ್ತೀರಲ್ರಯ್ಯ. ನಾನು ರಾಜ್ಯ ಜನತೆ ಕೇಳ್ತಾ ಇದ್ದೀನಿ, ಯಾವಾಗ ನೀವು ನ್ಯಾಯ ನೀತಿ ಇಲ್ಲ ಅಂದ್ಮೇಲೆ ದೇವಸ್ಥಾನ ಇದ್ದೇನು ಉಪಯೋಗ, ದೇವ್ರಿದ್ದೇನು ಉಪಯೋಗ? ನ್ಯಾಯ ನೀತಿ ಇಲ್ಲದ ಜನರನ್ನ ನೀವು ದೇವ್ರ ಮುಂದೆ ದೊಡ್ಡವನಾಗಿ ಮಾಡಿದ್ರೆ ಆ ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ತಾನ? ಮಾಡೋದಿಲ್ಲ. ಇವತ್ತು ಅದೇ ಕಾರಣಕ್ಕಾಗಿ ಇವರೆಲ್ಲ ಬಂದು ಒಂದಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಆ ಏನಣ್ಣ? ಹಾ, ಇರ್ಲಿ ಇರ್ಲಿ, ನಮ್ಗೇನು ಓದಕ್ ಬರಲ್ಲ, ತುಂಬಾ ಹಳಗನ್ನಡದಲ್ಲಿದೆ. ಹಾ, ಇರ್ಲಿ, ತುಂಬಾ ಪುರಾತನ ಗೊತ್ತಾಯ್ತಲ್ವ, ಪುರಾತನವಾದ ನನಗೂ ಒಂದಷ್ಟು ಗೊತ್ತಿದೆ ಪುರಾತನವಾದ ಇತಿಹಾಸ ಇರುವಂತದ್ದು. ಇವತ್ತು ಬೇಗೂರು ಅವ್ರು ಬಂದು ಕೆಂಪಣ್ಣ ಅದೇ ಒಂದಷ್ಟು ಜನ ಎಲ್ಲ ಬಂದು ಇಲ್ಲಿರೋ ಅಕ್ರಮಗಳನ್ನ ನಮ್ಗೆ ಹೇಳಿದ್ದಾರೆ. ಒಂದು ಆರು ತಿಂಗಳಾಯ್ತಾ? ಆರು ತಿಂಗಳಿಂದ ನಾವೊಂದಷ್ಟು ಕೆಲಸ ಮಾಡಿದೀವಲ್ಲ ಕೆಂಪಣ್ಣ, ಬೇಕಾದಷ್ಟು ಮಾಡಿದೀವಿ. ಇವತ್ತೊಂದು ಅಡ್ಡ ಹಾಕಿದ್ದೀವಿ. ಬೆಂಗಳೂರಿನ ಡಿ ಸಿನೇ ಇವತ್ತು ಬಹಳ ವಯ ಸ್ವತಃ ನಮ್ಮ ಪಕ್ಷದವರು ನೀವೆಲ್ಲ ಹೋದಾಗ ಹೌದು ಇಲ್ಲಿ ತಪ್ಪುಗಳಾಗಿದೆ ಸರ್ಕಾರಿ ಅಧಿಕಾರಿಗಳಿಂದ ಅಂತ ಹೇಳಿದ್ದಾರೆ ಅಲ್ವಾ ರಘುಪತಿ? ಸ್ವತಃ ಬೆಂಗಳೂರಿನ ಇವತ್ತಿನ ಡಿ ಸಿನೇ ನಮ್ಮ ಸರ್ಕಾರಿ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಈ ತರಹ ಅನುಮತಿ ಕೊಡುವುದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ. ಹಾಗಿದ್ರೆ ಕೊಟ್ಟಿದ್ರೆ ಇವಾಗ ಅವ್ರು ಏನ್ ಮಾಡ್ಬೇಕು? ಅವರು ಇವಾಗ ಅದನ್ನ ಸರಿ ಮಾಡ್ಬೇಕು. ಸರಿ ಮಾಡೋದಕ್ಕೆ ಬೇಕಾದಂತಹ ಕಾರ್ಯವಾಹಿ ಕಾನೂನು ಕ್ರಮಗಳನ್ನ ಜರುಗಿಸ್ಬೇಕು. ನಾನಿವತ್ತು ಬೆಂಗಳೂರು ಡಿ ಸಿ ಏನು ಜಗದೀಶ್ ಅಲ್ವಾ, ಜಗದೀಶ್ಗೆ ಬೆಂಗಳೂರು ದಕ್ಷಿಣ ತಹಸೀಲ್ದಾರ್ ಯಾರು? ಅಶ್ವಿನಿ ಅಂತ. ಎ ಸಿ ಯಾರು? ಆ ಎ ಸಿ ಅಮ್ಮ ಹೋದ್ಲಾ ಬಿದ್ರಿ?
ಹಾ, ಹೋದ್ರು.
ಇದು ಯಾರು?
ಇವಾಗ
ರವಿಶಂಕರ್ ರವಿಶಂಕರ್ ಅವರು ಯಾರು, ಅಶ್ವಿನಿ ತಾಲೂಕು, ಇಷ್ಟು ಮೂರು ಜನಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆ. ಎಲ್ಲೆಲ್ಲಿ ಸರಿ ಹೋಗಿದೆಯೋ ತಪ್ಪಾಗಿದೆಯೋ ಅದನ್ನ ಸರಿ ಮಾಡೋದಕ್ಕೆ. ಇವತ್ತು ನಾವು ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡೋಣ ಅಂದ್ಕೊಂಡಿದ್ವಿ, ರಸ್ತೆ ತಡೆ ಅದೆಲ್ಲ ಮಾಡಿ. ಆದ್ರೆ ಇವತ್ತಿಗೆ ಬೇಡ, ವಿಶೇಷವಾದ ಯಾಕಂದ್ರೆ ಒಂದಷ್ಟು ನಡೀತಾ ಇದೆ, ಸರ್ವೆ ಎಲ್ಲ ಆಗಿದೆ ಅಂತ ನಮ್ಮ ರಘುಪತಿ ಹೇಳಿದ್ದಾರೆ. ಬಿ ಖರಾಬು ಬಿ ಖರಾಬು ಅಂತ ಬರುತ್ತೆ, ಬಾ ಖರಾಬ್ ಅಂತಾರೆ ಕೆಲವೊಂದ್ ಕಡೆ, ಬಿ ಖರಾಬ್. ಏನ್ ಬಿ ಖರಾಬು? ಇಂದಿನ ಕಾಲದಲ್ಲಿ ಜಮೀನುಗಳಲ್ಲಿ ರಸ್ತೆಗಳಿದ್ರೆ, ಅಥವಾ ಒಂದು ಜಮೀನಿಂದ ಇನ್ನೊಂದು ಜಮೀನಿಗೆ ಹೋಗೋದಿಕ್ಕಿದ್ರೆ, ಅಥವಾ ಕಾಲುವೆಗಳಿದ್ರೆ, ಕೆರೆಗಳೆಲ್ಲ ಕಾಲುವೆ ನೀರು ಹೋಗೋದಿಕ್ಕೆ, ಕೆರೆಗಳಿಂದ ನೀರು ಹೋಗೋದಿಕ್ಕೆ ಅಥವಾ ಜಮೀನಿಗೆ ಬರೋದಿಕ್ಕೆ, ಅದನ್ನೆಲ್ಲ ಖರಾಬ್ ಜಮೀನು ಅಂತಾರೆ. ಖರಾಬು ಅಂದ್ರೆ ಖರಾಬ್ ಅಂದ್ರೆ ಏನು ಉಪಯೋಗ ಇಲ್ಲದ ಬಂಜರು ಭೂಮಿ ಅನ್ನೋ ತರಕ್ಕೆ. ಆದ್ರೆ ಉಪಯೋಗ ಇಲ್ಲದ ಬಂಜರು ಭೂಮಿಗಿಂತ ವಿಶೇಷವಾಗಿ ಜಮೀನುಗಳು ಏನು ರಸ್ತೆಗಳಿತ್ತು, ರಸ್ತೆಗಳನ್ನ ಮತ್ತೆ ನೀರ್ಗಾಲುವೆಗಳಿತ್ತು, ನೀರ್ಗಾಲುವೆಗಳನ್ನ ಖರಾಬ್ ಅಂತಲೇ ಹೇಳುವಂಥದ್ದು. ಸೊ ಹಾಗಾಗಿ ಆ ನೀರು ಕಾಲುವೆಗಳನ್ನೆಲ್ಲ ಮುಚ್ಚಿ, ಕುಂಟೆಗಳನ್ನೆಲ್ಲ ಮುಚ್ಚಿ, ಅಲ್ಲೊಂದು ಯಾವ್ದೋ ಒಂದು ಫೋಟೋ ಇರಬೇಕು, ನಾವು ನೋಡ್ತಿದ್ವಿ. ಹಾ, ಇನ್ನೊಂದ್ರಲ್ಲಿ ಇಲ್ಲಿ ಕುಂಟೆ ಇದೆ, ಕುಂಟೆನೂ ಸಹ ಅದನ್ನ ಪೂರ್ತಿ ಕಾಂಪೌಂಡ್ ಹಾಕಿ ಇವತ್ತು ಸೈಟ್ ಮಾಡ್ಬಿಟ್ಟಿದ್ದಾನೆ. ಏನ್ ಅವನ ಹೆಸರು? ಸೈಟ್ ಮಾಡಿ ಸಮೀವುಲ್ಲಾ ಅಂತ. ಆತ ಗುರಪ್ಪನ ಪಾಳ್ಯನ ಬಿ ಟಿ ಎಂ ಲೇಔಟ್ ಅಥವಾ ಜಯನಗರದ ಎಂ ಎ ಗುರಪ್ಪನ ಪಾಳ್ಯದಲ್ಲಿ ಇರೋದು. ಬಟ್ ಇದು ಯಾವ್ದು ಯಾವ್ದಕ್ಕಾಗಿದ್ದ ಕಾರ್ಪೊರೇಟ್ರು?
ಇಷ್ಟ ಇರಬೇಕು.
ಜಯನಗರ ಪೂರ್ವ ಈಸ್ಟ್, ಆ ಏನ್ ತಿಲಕ್ ನಗರ ಅದೆಲ್ಲ ಬರುತ್ತೆ ಅದು ತಾನೆ, ಆ ಭಾಗದಲ್ಲಿ ಕಾರ್ಪೊರೇಟರ್ ಆಗಿದ್ದಂತ ವ್ಯಕ್ತಿ. ಇವತ್ತು ಸಮೀವುಲ್ಲಾ ಹೆಸರಲ್ಲೇ ಆ ಎಲ್ಲ ಜಮೀನು ಕುಂಟೆಗಳೆಲ್ಲ ಇದೆ. ಲೇಔಟ್ ಮಾಡಿ ಸೈಟ್ಗಳು ಮಾಡಿ ಮಾರ್ಬಿಟ್ಟಿದ್ದಾರೆ. ಮೊನ್ನೆ ನಾವು ಹೋಗಿದೀವಿ. ಏನ್ ಮಾಡ್ತಾ ಇದೆ ಇವತ್ತಿನ ಸರ್ಕಾರ? ಇವತ್ತಿನ ಸರ್ಕಾರ ಆಗ್ಲಿ ಹಿಂದಿನ ಸರ್ಕಾರ ಆಗ್ಲಿ, ಅಧಿಕ ವಿಶೇಷವಾಗಿ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು. ರಾಜಕಾರಣಿಗಳ ಸಮೀವುಲ್ಲಾ ನನಗೆ ಗೊತ್ತಿರೋ ಹಂಗೆ ರಾಮಲಿಂಗಾರೆಡ್ಡಿ ಚೇಲ. ಯಾಕಂದ್ರೆ ರಾಮಲಿಂಗಾರೆಡ್ಡಿ, ನಾನು ಜಯನಗರ ಎಲೆಕ್ಷನ್ ನಿಂತಿದ್ದೀನಿ, ಬಿ ಟಿ ಎಂ ನಿಂತಿದ್ದೀನಿ. ನೇರ ನೇರವಾಗಿ ಎರಡು ಸಾವಿರದ ಎಂಟರಲ್ಲಿ ವಿಭಜನೆ ಆದಾಗ, ಯಾವುದು ಇವೆಲ್ಲ ಈಗೇನು ಪದ್ಮನಾಭ ನಗರ, ಬೊಮ್ಮನಹಳ್ಳಿ ಇವೆಲ್ಲ ಕ್ಷೇತ್ರಗಳಾದಾಗ, ಡಿ ಡಿಲಿಮಿಟೇಷನ್ ಆದಾಗ ಸಮೀವುಲ್ಲಾ ಕಾಂಗ್ರೆಸ್ ಸಮೀವುಲ್ಲಾಗೆ ಕಾಂಗ್ರೆಸ್ ಟಿಕೆಟ್ ಕೊಡಬೇಕು ಅಂತ ಮುಂದೆ ನಿಂತು ಏನು ಪ ಇದು ಮಾಡ್ತಾ ಇದ್ದು, ವಕೀಲಿಕೆ ಮಾಡ್ತಾ ಇದ್ದಿದ್ದು ರಾಮಲಿಂಗಾರೆಡ್ಡಿ. ರಾಮಲಿಂಗಾರೆಡ್ಡಿಯ ಬಲಗೈ ಬಂಟ ಯಾರು? ಸಮೀವುಲ್ಲಾ. ಸೊ ಹಾಗಾಗಿ ಆಮೇಲೆ ಆತ ಬಂಡಾಯವಾಗಿ ನಿಂತ, ಇನ್ನು ಏನೇನೋ ಆಗಿರ್ಬೋದು ಈಗ ಕಾರ್ಪೊರೇಷನ್ ಸಿಕ್ಕಾಪಟ್ಟೆ. ನಾನು ಸಮೀವುಲ್ಲಾಗ ಕೇಳ್ಕೊಳ್ಳೋದಿಷ್ಟೇ, ಸಮೀವುಲ್ಲಾ ಇದು ಏನು ಹರಾಮ್ ಕೆಲಸನಪ್ಪ, ನೀವೇನಾದ್ರೂ ಸರ್ಕಾರಿ ಜಮೀನನ್ನ ಕಳ್ಳತನ ಮಾಡಿ ಏನು ಈ ಕಳ್ಳ ಕದೀಮ ರಾಜ ಇವ್ರು ಯಾರು, ಅವನು ವಿಶೇಷ ಡಿ ಸಿ ಇದ್ದ ರಾಮಾಂಜನೇಯಲು ಅಂತ ಅಲ್ಲ ಹಾಲ್ಕ, ಅವನು ಅವನು ಆಂಜನೇಯನ ದೇವಸ್ಥಾನ ಕಟ್ಟೋದಿಕ್ಕೆ ಕೇಳ್ತಾ ಇದ್ನಂತೆ, ಅವನು ಸ್ವಂತ ಕೇಳ್ತಾ ಇರ್ಲಿಲ್ವಂತೆ. ಲಂಚನ ಆಂಜನೇಯನ ದೇವಸ್ಥಾನ ಕಟ್ಟೋದಿಕ್ಕೆ ಹೋಗಿ ಮಧುಕರ್ ಶೆಟ್ಟಿ ರೈಡ್ ಮಾಡಿದ್ರು. ನಮ್ಮಣ್ಣ ನಮ್ಮೂರ್ ಗ್ರಾಮ ಪಂಚಾಯತ್ ಅವರೆಲ್ಲ ಸೇರಿ ಅವರೇ ಇಡ್ಸಾಕಿದ್ದು ಅವನ್ನ, ಡಿ ಸಿನ, ವಿಶೇಷ ಡಿ ಸಿನ. ಇಂಥವ್ರಿಗೆಲ್ಲ ಸೇರ್ಕೊಂಡು ಇವ್ರು ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ನಾನು ಸಮೀವುಲ್ಲಾ ಕೇಳೋದು, ನೀವೇನಾದ್ರೂ ಆ ತರಕ್ ಮಾಡಿದ್ರೆ ಬಿಟ್ಬಿಡ್ರಣ, ಅಲ್ಲ ಮೆಚ್ಚೋ ಕೆಲಸ ಮಾಡ್ರಯ್ಯ. ಯಾಕ್ರಯ್ಯ ಈ ತರೀಕೆ ಸಾರ್ವಜನಿಕ ಆಸ್ತಿ, ಸಾರ್ವಜನಿಕ ಆ ಸಂಪನ್ಮೂಲಗಳನ್ನ ಕಬ್ಜಾ ಮಾಡಿಕೊಂಡು ಹರಾಮ್ ಕೆಲಸ ಮಾಡಿಕೊಂಡು ಹರಾಮಿ ದುಡ್ಡಲ್ಲಿ ಬದುಕೋದಕ್ಕೆ ಚೆನ್ನಾಗಿದೆ ಸಮೀವುಲ್ಲಾ. ನಾವು ಎಲೆಕ್ಷನ್ ಪ್ರಚಾರಕ್ಕೆ ಹೋದಾಗ ಅವ್ರ ಮನೆಗೂ ಹೋಗಿದ್ದೆ, ಅವ್ರದ್ದು ಯಾವ್ದೋ ಒಂದು ಮದುವೆಗೂ ಕರೆದಿದ್ರು, ಹೋಗಿದ್ದೆ ನಾನು. ಹಾಗಾಗಿ ನಾನು ಸಮೀವುಲ್ಲಾಗ ಹೇಳ್ತೀನಿ, ಸಮೀವುಲ್ಲಾ ಇದು ಸರಿ ಇಲ್ಲ ಅಪ್ಪ, ನೀವೇನಾದ್ರೂ ತಪ್ಪು ಮಾಡಿದ್ರೆ ಕಾನೂನು ಬಾಹಿರವಾಗಿ ಹಾಲು ಕುಡಿದು ಮಕ್ಕಳೇ ಬದುಕಲ್ಲ, ವಿಷ ಕುಡಿದು ಮಕ್ಕಳು ಬದುಕ್ತಾರೇನ್ರಯ್ಯ? ವಿಷ ಕುಡಿದ ಮಕ್ಕಳು ಬದುಕ್ತಾರೇನ್ರಯ್ಯ? ಬದುಕಲ್ಲ. ಹಾಗಾಗಿ ಉಪ್ಪು ತಿಂದ ಮೇಲೆ ಕುಡಿಲೇಬೇಕು. ದಯವಿಟ್ಟು ತಪ್ಪು ಕೆಲಸ ಮಾಡಬೇಡಿ. ಸಾಕಷ್ಟಿದೆ, ಶ್ರೀಮಂತರಾಗಿದ್ದೀರಮ್ಮ, ಬಿಟ್ಬಿಡಿ. ಅದೇನಿದೆಯೋ ಸರ್ಕಾರದಿಂದ ನೀವೇನಾದ್ರೂ ಅಕ್ರಮ ಮಾಡಿ ತಗೊಂಡಿದ್ರೆ ಬಿಟ್ಬಿಡಿ. ಇಲ್ಲ ಅಂದ್ರೆ ಈ ಜನ್ಮದಲ್ಲೇ ನಿಮ್ಗೆ ಆಗುತ್ತೆ, ಇಲ್ಲ ಅಂದ್ರೆ ಮುಂದಿನ ಜನ್ಮ ನಿಮ್ದೇನೋ ಅದೇನೋ ಜಡ್ಜ್ಮೆಂಟ್ ಏನೋ ಏನಂತಾರಲ್ಲ, ಏನಂತಾರಪ್ಪ ಅದನ್ನ, ಹಾ ಕಯಾಮತ್ತು. ಆವತ್ತು ಬಂದಾಗ ಅಲ್ಲ ಸರಿಯಾಗಿ ಕುಯ್ತಾನೆ. ನಾನು ಇವತ್ತೇ ಹೇಳ್ತಾ ಇದ್ದೀನಿ, ನಾನು ಒಬ್ಬ ದೇವರ ಪ್ರತಿನಿಧಿ ಅಂದ್ಕೊಂಡು ಅನ್ಕೊಂಡು, ಯಾಕಂದ್ರೆ ಸತ್ಯ ನ್ಯಾಯ ಯಾವ ಮಾತಾಡ್ತಾನೋ ಅವನೇ ದೇವರ ಪ್ರತಿನಿಧಿ. ದೇವರ ಆವತ್ತೇ ದೇವರು ಅವ ಅಂತ ರೂಪಗಳಲ್ಲಿ ಇರ್ತಾರೆ. H S S R sorry H S Doreswamy ಅವರ ನೇತೃತ್ವದಲ್ಲಿ ಮೂವತ್ತೊಂದು ದಿನಗಳ ಮೂವತ್ತೊಂಬತ್ತು ದಿನಗಳ ಹೋರಾಟ ಮಾಡಿದ್ದಕ್ಕೆ ಈ ಭೂಗಳ್ಳತನದ ಏನು ಇವತ್ತು ಹಿಡಿಯೋದಕ್ಕೆ ಕೇಸ್ಗಳು ಹಾಕೋದಕ್ಕೆ ಬಂದಿರೋದು. ಮೂರು ದಿವಸ ಉಪವಾಸ ಸತ್ಯಾಗ್ರಹ ಮಾಡಿದ್ದೀನಿ, ಮೂವತ್ತೊಂಬತ್ತು ದಿವಸ ಅವ್ರ ಜೊತೆ ನಾನು ಹೋರಾಟ ಮಾಡಿದ್ದೀನಿ ಟೌನ್ ಹಾಲಲ್ಲಿ. ನಾವೆಲ್ಲ ಒಂದಷ್ಟು ವಿಚಾರಗಳನ್ನು ಇಟ್ಕೊಂಡು ಹೋರಾಟ ಮಾಡ್ತಾ ಬಂದಿದ್ದೀವಿ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಹಾ ಈಗ ಬನ್ನಿ, ನಾನು ಇವಾಗ ಪೊಲೀಸರು ಸಮೇತ ಒಂದು ಎಚ್ಚರಿಕೆ ಕೊಡ ಬಯಸ್ತೀನಿ. ಪೊಲೀಸರು ದಯವಿಟ್ಟು ಇಲ್ಲಿ ಇನ್ಸ್ಪೆಕ್ಟರ್ ಯಾರಾದ್ರೂ ಇದ್ರೆ ದಯವಿಟ್ಟು ಒಂದ್ ನಿಮಿಷ ಕೇಳಿಸ್ಕೊಡ್ರಪ್ಪ. ಇದು ಉಪ ತಹಸೀಲ್ದಾರ್ ಕಚೇರಿ ಅಲ್ವಾ? ನಾಡ್ ಕಚೇರಿ ಉಪ ತಹಸೀಲ್ದಾರ್, ಅದೇ ಡೆಪ್ಯೂಟಿ ತಹಸೀಲ್ದಾರ್. ಇದೇ ತಾ ಉಪ ತಹಸೀಲ್ದಾರ್ ತಾನೇ ರಘುಪತಿ ಕೊಟ್ಟಿರೋದು, ಏನಂತ ಸರ್ವೆ ರಿಪೋರ್ಟ್ ಕೊಟ್ಟಿರೋದು. ಆದ್ರೆ ಏನ್ ಆಕ್ಷನ್ ಮಾಡ್ತಿದ್ದಾರೆ ಅವರು? ಏನ್ ಆಕ್ಷನ್ ಮಾಡ್ತಿದ್ದಾರೆ? ನೀವು ನನಗೆ ಹೇಳಿ ಒಂದು ತಿಂಗಳಾಗ್ತಾ ಬಂತು ಈ ತರ ರಿಪೋರ್ಟ್ ಕೊಟ್ಟಿದ್ದಾನೆ ಡೆಪ್ಯೂಟಿ ತಹಸೀಲ್ದಾರ್ ಅಂತ. ಸರ್ವೆಗೆ ಸರ್ವೆಗೂ ಮೊನ್ನೆ ಅಂದ್ರೆ ಏನೊಂದು ಹದಿನೈದು ದಿವಸ ಆಗಿರ್ಬೇಕಲ್ವಾ? ಆ ಏ ಈ ತರದನ್ನ ಸಮರೋಪಾದಿಯಲ್ಲಿ ವಾರ್ ಫೂಟಿಂಗ್ ಅಲ್ಲಿ ತೆರವು ಮಾಡ್ಬೇಕು. ಈಗ ಅವನು ಆಗ್ಲೇ ತೆರವು ಮಾಡಿದ್ರೆ ಈಗ ಇವನ್ ಯಾವನು ಬಂದು ಇವಾಗ ಕಾಂಪೌಂಡ್ ಹಾಕಿದನು ಅವಕಾಶ ಇರ್ತಾ ಇತ್ತಾ? ಈ ಕಳ್ಳರು ಇವನ್ ಯಾವನ್ ಇಲ್ಲಿ ಉಪ ತಹಸೀಲ್ದಾರ್ ಏನ್ ಅವನ ಹೆಸರು? ಏ ಒಂದ್ ನಿಮಿಷ ಬಿಟ್ಬಿಡೋಣ, ದಾರಿ ಬಿಡೋಣ. ದೀಪಕ್ ದೀಪಕ್ ಪ್ರಾಮಾಣಿಕನಾಗಿದ್ರೆ ಇಮಿಡಿಯೇಟ್ ಆಗಿ ಬೇರೆ ಯಾವುದೇ ಒತ್ತಡಗಳಿಗೆ ಒಳಗಾಗದೆ ತೆರವು ಮಾಡಬೇಕು. ಇಲ್ಲ ಅಂದ್ರೆ ದೀಪಕ್ಗೆ ಸನ್ಮಾನ ಕಾರ್ಯಕ್ರಮ ಯಾವಾಗ ಇಟ್ಕೊಳ್ಳೋಣ?
ಈ ವಾರದಲ್ಲಿ ಅವ್ರು ಮಾಡಿಲ್ಲ ಅಂದ್ರೆ
ಯಾವತ್ತು? ಇವತ್ತೇನ್ ವಾರ ಅಲ್ಲ, ಏನು ಹದ್ನ ಹದಿಮೂರನೇ ತಾರೀಕು ಅಲ್ವಾ? ಹದಿಮೂರು ಏಳು ಇಪ್ಪತ್ತು, ಇಪ್ಪತ್ತೆರಡು ಅಲ್ವಾ ಸೋಮವಾರ? ಇಪ್ಪತ್ತೇಳು ಸೋಮವಾರ, ಇಪ್ಪತ್ತೆರಡು ಇಪ್ಪತ್ತೆರಡನೇ ತಾರೀಕು ಸೋಮವಾರ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರೆಲ್ಲ ಬಂದು ಇಲ್ಲಿ ಉಪ ತಹಸೀಲ್ದಾರು ಏನು ದೀಪಕ್ ಕಾನೂನು ಕ್ರಮ ಆತ ಕೈಗೊಂಡಿಲ್ಲ, ಅದನ್ನ ಒತ್ತುವರಿ ಏನಾದ್ರೂ ಆಗಿದ್ರೆ ತೆರವು ಮಾಡಿಲ್ಲ, ಅಥವಾ ಸರ್ಕಾರದ ಜಮೀನ್ ಏನಿದೆ ಅದನ್ನ ರಕ್ಷಣೆ ಮಾಡ್ಕೊಂಡಿಲ್ಲ, ಈಗಾಗಲೇ ತೀರ್ಪು ಬಂದಿರುವಂತ ಆದೇಶದ ಪ್ರಕಾರ ಅಂದ್ರೆ ಆತನಿಗೆ ದೊಡ್ಡ ಮಟ್ಟದಲ್ಲಿ ಸನ್ಮಾನ ಮಾಡಬೇಕು. ಏನು ಸನ್ಮಾನ ಅಂದ್ರೆ ಗೊತ್ತಲ್ಲ, ಪೇಟ ತಂದು ಹಾರ ಹಾಕಿ ಭ್ರಷ್ಟ ಅಯೋಗ್ಯ ಅದಕ್ಷ ಉಪ ತಹಸೀಲ್ದಾರ್ ದೀಪಕ್ಕೆ ಏನನ್ಬೇಕು? ಅಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಭೂಗಳ್ಳರ ರಕ್ಷಣೆಗೆ ನಿಂತಿರುವಂತ ದೀಪಕ್ಗೆ. ಆಮೇಲೆ ನಮ್ ದೀಪಕ್ ಸಿ ಎಂ ನಮ್ ರಾಜ್ಯಕ್ಕೆ ಇಪ್ಪತ್ತೈದು ಜೈ ಅನ್ಬೇಕು. ಅವ್ರು ಮಾಡೋ ಎಲ್ಲಾ ಕೆಲಸಗಳು, ಅಲ್ಕಾ ಕೆಲಸಗಳು, ಅಯೋಗ್ಯ ಕೆಲಸಗಳು ಹೇಳಿ ಜೈ ಅನ್ಬೇಕು. ಆಮೇಲೆ ಮೈಸೂರು ಪೇಟ ತೋರಿಸಿ ಒಳ್ಳೆ ಹಾರ ಹಾಕಿ ಆ ಪೂಜೆ ಮಾಡಿ ಪೂಜೆ ಮಾಡಿ ಇದು ಗ್ಯಾರಂಟಿ ಮಾಡೇ ಮಾಡ್ತೀವಿ ನಾವು. ನಾನು ಈ ಸಂದರ್ಭದಲ್ಲಿ ಎಲ್ಲಾ ತಹಸೀಲ್ದಾರು ಯಾರು ಅಶ್ವಿನಿ ಉಪ ಅಥವಾ ಉಪವಿಭಾಗಾಧಿಕಾರಿ ಎ ಸಿ ರವಿಶಂಕರ್ ಮತ್ತೆ ಜಗದೀಶು, ನಾವು ಒಳ್ಳೆ ಮಾತಲ್ಲಿ ಅಲ್ವೇನ್ರಪ್ಪ, ಒಳ್ಳೆ ಮಾತಲ್ಲಿ ಕೇಳ್ತಾ ಇದ್ದೀವಿ.
ರವಿಶಂಕರ್.
ತಿಂಗಳಿಗೆ ಒಂದು ಆರು ತಿಂಗಳಿಂದ ನಾವು ಹೋರಾಟ ಮಾಡ್ತಾ ಪತ್ರ ವ್ಯವಹಾರ ಮಾಡ್ತಾ ಇದ್ದೀವಿ. ಸಣ್ಣ ಸಣ್ಣದಾಗಿ ಮಾತ್ರ ನೀವು ಕೆಲಸ ಮಾಡ್ತಾ ಇದ್ದೀರಾ, ನೀವು ಮಾಡ್ತಾ ಇಲ್ಲ ಅಂತ ಹೇಳಿಲ್ಲ.
ಡಿ ಸಿಗೇನೆ ಸನ್ಮಾನ ಮಾಡೋಣ ಸರ್, ತುಮಕೂರಲ್ಲಿ ಮಾಡ್ದಂಗೆ
ಹಾ, ಡಿ ಸಿಗೇನೆ ಮಾಡೋಣ. ಜಗದೀಶು ನನಗೆ ಗೊತ್ತಿರೋ ಹಂಗೆ ಒಂದಷ್ಟು ಕಡೆಗಳಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಹೆಸರಿದೆ. ಆ ಮನುಷ್ಯನಿಗೆ ಸಾರ್ವಜನಿಕರು ನನ್ನ ಹೆಸರು ಕೆಡಬಾರ್ದು ಅಂತಿದೆ. ಅದು ಕೆಡಬಾರ್ದು ಅನ್ನೋ ಹಂಗಿದ್ರೆ ಅವ್ರೇನ್ ಮಾಡ್ಬೇಕೀಗ?
ಕೆಲಸ ಮಾಡ್ಬೇಕಪ್ಪ ಅವರು.
ಕೆಲಸ ಮಾಡಬೇಕು, ಪ್ರಾಮಾಣಿಕವಾಗಿ ಮಾಡಬೇಕು, ಸಾರ್ವಜನಿಕ ಆಸ್ತಿ ಪಾಸ್ತಿಗಳ ರಕ್ಷಣೆ ಮಾಡಬೇಕು. ಹಾಗಾಗಿ ಇವತ್ತು ಅವ್ರು ಮಾಡ್ಲಿಲ್ಲ ಅಂದಾಗ ನಾವೇನ್ ಮಾಡ್ತೀವಿ, ಡಿ ಸಿ ಕಚೇರಿಗೆ ಹೋಗಿ ಸನ್ಮಾನ ಮಾಡ್ತೀವಿ. ಈ ಮೂಲಕ ನಾವು ಇವತ್ತು ಇಲ್ಲಿ ಯಾವುದೇ ಪ್ರತಿಭಟನೆ ಧರಣಿ ಮಾಡೋದಕ್ಕೆ ಬಂದಿಲ್ಲ. ಇವತ್ತು ಸರ್ಕಾರಿ ಕಚೇರಿಗಳು ಬಂದಿದೆ. ಹಾಗಾಗಿ ನಾವು ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮಾಡಿದೀವಿ. ತಿಳ್ಕೊಳ್ಳಿ, ವಿಶೇಷ ಪೂಜೆ ಮಾಡಿರೋದು ದೇವರು ನಮ್ಗೇನೋ ಆಶೀರ್ವಾದ ಮಾಡ್ಲಿ ಅಂತಲ್ಲ, ದೇವರು ನಮ್ಗೆ ಶಕ್ತಿ ಕೊಟ್ಟಿರೋದ್ರಿಂದ ನಾವು ಬಂದಿದ್ದೀವಿ. ದೇವರಿಗಾಗ್ಲೇ ಆಶೀರ್ವಾದ ಮಾಡಿದಾನೆ, ನೀವು ಮುಂದುವರಿರಿ ಅಂತ ಹೇಳಿದಾನೆ. ಅದಕ್ಕೆ ನಾವು ನಮ್ ಶಕ್ತಿ ಕೊಟ್ಟಿರೋದನ್ನ ಜನರ ಸದ್ಬಳಕೆಗೆ ಮಾಡಬೇಕು ಅಂತ ಬಂದಿರೋದು. ದೇವರ ಆಶೀರ್ವಾದ ನಮ್ಗೆ ಇದ್ದೇ ಇದೆ, ದೇವರ ವಿಶೇಷ ಆಶೀರ್ವಾದ ಏನಿಲ್ಲ. ಧನ್ಯವಾದ ಕೊಟ್ಟಿದ್ದೀವಿ, ಹೇಳಿದೀವಿ, ನಮ್ಗೊಂದು ಅವಕಾಶ ಮಾಡಿಕೊಟ್ಟಿರೋದಕ್ಕೆ ಈ ಸತ್ಯ ನ್ಯಾಯ ನೀತಿ ಧರ್ಮವನ್ನ ಎತ್ತಿಡಿಬೇಕು ಅಂತ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇಲ್ಲಿ ರಸ್ತೆ ತಡೆ ಮಾಡೋದು ಏನ್ ಮಾಡ್ಬೇಕು ಅದೆಲ್ಲ ಮಾಡ್ತೀವಿ ನಾವು, ಅಲ್ವೇನ್ರಪ್ಪ? ಅದಕ್ಕೆ ನನಗೆ ಒಂದೇ ಒಂದು ಕೆಂಪಣ್ಣ, ಬೇಗೂರಿನ ಜನ ಬಂದಿಲ್ಲ. ಇಲ್ಲಿ ನೋಡಿ, ನಿಮ್ಮೂರಿನ ಜನ ಅದೇನೇನು ಯಾವ ತರಕ್ಕಿದಾರೋ ಊರಿನ ಜನನೂ ಒಂದಷ್ಟು ಬರ್ಬೇಕು. ಊರಿನ ಜನ ಸಾಕಾಗ್ತಾ ಇಲ್ಲ, ಎಲ್ಲ ಬಂದಿರೋರು ಒಂದಷ್ಟು ಜನ ಟಿ ಶರ್ಟ್ ಹಾಕೊಂಡು ಬಂದಿರ್ಬೋದು, ಆ ಬರ್ಬೇಕು.
ಮನೆ ಮನೆಗೆ ಹೋಗಿ ಪಾಂಪ್ಲೆಟ್ ಕೊಟ್ಟಿದ್ದೀವಿ.
ಇನ್ ನನಗೇನಾದ್ರು ಲಾಭ ಆಗಲ್ಲ. ಹೆಂಗ್ ಹೇಳಿದ್ವಲ್ವಾ, ಇದೇ ತರಕ್ ಬಿಟ್ರೆ ಇನ್ಯಾವನೋ ತಲೆ ಹೊಡೆದಿರೋನೋ ತಲೆ ಹಿಡ್ದಿರೋನೋ ಬಂದು ಹೆಲಿಕಾಪ್ಟರ್ ಇಂದ ಹೂ ಹಾಕ್ತಾನೆ, ಇನ್ಯಾವನೋ ಅನ್ನ ಸಂತರ್ಪಣೆ ಮಾಡ್ತಾನೆ. ಅವನು ಜೈಲಲ್ಲಿ ಇರ್ಬೇಕಾದವನು ಕೊಟ್ಟ ದುಡ್ಡಲ್ಲಿ ಅನ್ನ ತಿಂದು ಪ್ರಸಾದ ತಗೊಂಡು ಜನಕ್ಕೆ ಒಳ್ಳೇದಾಗುತ್ತಾ? ನೀವು ದೇವಸ್ಥಾನದ ಟ್ರಸ್ಟಿಗಳು ಇಷ್ಟೆಲ್ಲ ಆಸ್ತಿ ಪಾಸ್ತಿ ಇತ್ತಲ್ಲ, ಅದನ್ನ ರೂಢಿಸ್ಕೊಂಡಿದ್ರೆ ಬೆಂಗಳೂರಿಗೆ ಪುರಾತನವಾದ ದೇವಾಲಯ, ಬೆಂಗಳೂರಿನ ಅತ್ಯಂತ ಪ್ರಸಿದ್ಧ ದೇವಾಲಯ ಮಾಡ್ಬೋದಿತ್ತು. ಆ ಕೋಟೆ ಆಂಜನೇಯ ಸ್ವಾಮಿ ಇದ್ದಂಗೆ, ಕೋಟೆ ವೆಂಕಟೇಶ್ವರ ಸ್ವಾಮಿ ಇದ್ದಂಗೆ ಮಾಡ್ಬೋದಿತ್ತು. ಇದು ತುಂಬಾ ಭಕ್ತರಿದ್ದಾರೆ, ಇದಕ್ಕೆ ನಡ್ಕೊಳ್ಳೋರಿದ್ದಾರೆ, ಬಹಳ ಜನ ಇದ್ದಾರೆ. ದಯವಿಟ್ಟು ನೀವು ಗ್ರಾಮಸ್ಥರಿಗೆ ಸ್ವಲ್ಪ ಹೇಳಿ. ಅವರೆಲ್ಲ ಬಂದಿದ್ದಾರೆ, ಕೆ ಆರ್ ಎಸ್ ಪಾರ್ಟಿ ಅವ್ರು ಯಾರ್ಯಾರೋ ಬಂದು ಮಾಡ್ತಾ ಇದ್ದಾರೆ, ನಮ್ಗೇನ್ರಯ್ಯ ಬಂದಿದೆ ಉಳಿಸ್ಕೊಳ್ಳೋಣ ಅಂತ ಹೇಳಿ. ಮಿಕ್ಕಿದ್ದೇನೇ ಇರ್ಲಿ, ಅವ್ರಿಗೇನು ಕಳ್ಕೊಳ್ಳೋದೇನಿಲ್ಲ, ದೇವ್ರ ಸ್ಥಾನದಲ್ವಾ, ಒಂದಷ್ಟು ಒಳ್ಳೆ ವಿಚಾರಗಳು ಆಚಾರಗಳು ಆಗ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಇಷ್ಟನ್ನು ಹೇಳ್ತಾ ಬಂಧುಗಳೇ, ವಿಚಾರವನ್ನ ಈಗ ಸದಿ ಸುದಿ ಸುದೀರ್ಘವಾಗಿ ನಮ್ಮ ರಘುಪತಿ ಭಟ್ರು ಹೇಳಿದ್ದಾರೆ. ಇನ್ನೂ ಹಲವಾರು ವಿಚಾರಗಳು ಅದ್ರಲ್ಲಿ ಏನಿದೆ ಅಂತ ನಾನೊಂದು ಪ್ಲಾನ್ ಮಾಡಿದ್ದೆ. ಅಲ್ಲಿ ಏನಿದೆ ಆ ಕುಂಟೆ, ಅಲ್ಲಿ ಕುಂಟೆಯಲ್ಲಿರುವಂತ ಜಾಗನ ನಾವೇ ಒತ್ತುವರಿ ತೆರವು ಮಾಡಬೇಕು ಅಂತ. ನಾವು ಮಾಡೋದಾ ಸರ್ಕಾರ ಮಾಡೋದಾ ರಘುಪತಿ?
ಫಸ್ಟ್ ಸರ್ಕಾರ.
ಆ
ಫಸ್ಟ್ ಸರ್ಕಾರ ಸರ್ಕಾರಕ್ಕೆ ಕೊಡೋಣ ಇದು.
ಕಾನೂನು ಪ್ರಕಾರ ಹಾಗೆ ಇರೋದು.
ಹೌದು, ಆಗಲಿ.
ಸರ್ಕಾರಕ್ಕೆ ಗೊತ್ತಿಲ್ಲ ಅಂತ ಇವತ್ತಿರೋ ಅಧಿಕಾರಿಗಳು ಅಂದ್ಕೊಂಡಿರೋದು. ಅವ್ರ ಗಮನಕ್ಕೆ ತಂದಿದೀವಿ, ಅವ್ರು ತಂದು ತೆಗೆದಿಲ್ಲ ಅಂದ್ರೆ ಏನ್ ಮಾಡ್ಬೇಕು?
ನಾವೇ ತೆರವುಗೊಳಿಸ್ಬೇಕು.
ನಾವೇ ಮಾಡ್ಬೇಕು. ನಿಮ್ಗೆ ಗೊತ್ತಿರ್ಬೋದು, ಮೂರು ನಾಲ್ಕು ವರ್ಷಗಳ ಹಿಂದೆ ಬಾಂಬೆ ಬಾಯ್ಸ್ ಅಂತ ಎಂ ಎಲ್ ಎಗಳು ಎಲ್ಲಿ ಬಾಂಬೆನಲ್ಲಿ ಹೋಗಿ ಮಾಡಬಾರ್ದನ್ನ ಮಾಡಿ ಕುಮಾರಸ್ವಾಮಿ ಗೌರ್ಮೆಂಟ್ ನ ಬೀಳ್ಸಿ ಬಂದ್ರಲ್ಲ, ಅವ್ರು ಬರೋವಾಗ ಇಂಥ ಅಯೋಗ್ಯರು, ನೀಚರು, ಅಧಮರು ವಿಧಾನಸೌಧದಂತ ಪವಿತ್ರವಾದ ಸ್ಥಳಕ್ಕೆ ಬರಬಾರ್ದು ಅಂತೇಳಿ ನಾವು ವಿಧಾನಸೌಧ ತಡೆಯೋದಿಕ್ಕೆ ಸಲಿಕೆ ಗುದ್ಲಿ ತಗೊಂಡು ಹೋಗಿದ್ವಿ. ಪೊಲೀಸರು ನಮ್ಮನ್ನ ಮಧ್ಯದಲ್ಲೇ ಹಿಡಿದ್ರು. ಅದೇ ತಾನೇ ಸಲಿಕೆ ಗುದ್ಲಿ ಯಾವಾಗ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅನ್ಸುತ್ತೆ. ಸೊ ನಮಗೆ ಇಲ್ಲಿ ಏನ್ ಮಾಡೋದು ಕಷ್ಟನಾ? ಯಾರು ಪಾಪ ಆ ಸಮೀವುಲ್ಲ ಏನು ರೌಡಿಗಳನ್ನೇನು ಕರ್ಕೊಂಡು ಬರಲ್ಲ, ಯಾಕಂದ್ರೆ ಅವರೆಲ್ಲ ರಾಜಕಾರಣದಲ್ಲಿ ಬಹಳ ಹುಷಾರಾಗಿರ್ತಾರೆ. ಹಾಗಾಗಿ ನಾವು ಸಮೀವುಲ್ಲನೋ ಇನ್ನೊಬ್ಬನ ಭಯಕ್ಕೇನೋ ನಾವೇನ್ ದಂಡಿಗೆ ಎದುರಿಲ್ಲ, ದಾಳಿಗೆ ಎದುರ್ಲಿಲ್ಲ, ದಾಸೇನ್ ಗಲ್ಗಟ್ಟೆಗೇನು ಎದುರ್ತೀವ? ಎದುರೋದಿಲ್ಲ. ಆದ್ರೆ ನೀವು ಸ್ವಲ್ಪ ಸ್ಥಳೀಯರು ಬರ್ಬೇಕು ರಘುಪತಿ. ಇಲ್ಲ ಅಂದ್ರೆ ಸ್ಥಳೀಯರು ಬಂದಿಲ್ಲ ಅಂದ್ರೆ ನಾವ್ ಇದನ್ನ ಕೋರ್ಟಲ್ಲಿ ಮಾಡ್ಕೊಳ್ಳೋಣ. ನಾವೇನ್ ಇವ್ರ ಇವ್ರ ಪರವಾಗಿ ಯಾಕೆ ನಿಲ್ಬೇಕು? ಊರವ್ರು ಬೇಕಾದ್ರೆ ಇನ್ಯಾವನ್ನೋ ಲೋಫರು ಆಲ್ಕಾನೋ ತಂದು ಅವ್ನ್ ಕೊಡೋ ಪ್ರಸಾದನ ಬೇಕಾದ್ರೆ ತಿನ್ಲಿ, ನಮ್ಗೇನು? ಆ ನನಗಂತೂ ಯಾವ ಯಾವ ಕಳ್ಳನ ಹತ್ರ ಹೋಗಿ, ಯಾವ ಯಾವ ನೀಚನ ಹತ್ರ ಹೋಗಿ ದುಡ್ಡು ತಗೊಬಂದು ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತಾರೋ, ದೇವಸ್ಥಾನ ಕಟ್ಟಿಸ್ತಾರೋ ಅವರೇ ಖದೀಮರು, ಅವರೇ ನೀಚರು. ದಯವಿಟ್ಟು ದಯವಿಟ್ಟು ದುಡ್ಡಿದೆ ಅಂತ ಯಾವನ್ ಯಾವನ ಹತ್ರ ನಾವು ಹೋಗಿ ದುಡ್ಡು ಅಂಗಲಾಚ್ಕೊಂಡ್ ಬಂದು ದೇವಸ್ಥಾನ ಕಟ್ಸ್ಬೇಡ್ರಯ್ಯ. ದೇವಸ್ಥಾನ ಕಟ್ಸೋದು, ದೇವಸ್ಥಾನದ ವಿಶೇಷ ಪೂಜೆ ಮಾಡೋದು ಮಾಡಿಸ್ಬೇಡಿ ದಯವಿಟ್ಟು. ಹಿಂದೆ ಬನ್ರಪ್ಪ ಸಾಕು. ನಾನು ಅಲ್ಲಿ ಹೋಗಿ ಮಾಡೋಣ ಅನ್ಕೊಂಡಿದ್ದೆ, ಮೈಕ್ ಇಲ್ಲಿಗೆ ಆಗುತ್ತೆ, ಅದು ಮತ್ತೆ ಅದಿಲ್ಲ. ದೀಪಕ್ ಅಂತ ಅಲ್ವಾ ಉಪದೇಶದವ್ರು, ಅವ್ರಿಗೆ ಹೇಳಿ ಅಂತ ಕೇಳ್ಕೊಳ್ತಾ.
ನಿನ್ನೆ ವಿಡಿಯೋ ಕಳಿಸಿದ್ದೀನಿ ಅವ್ರಿಗೆ.
ಹಾ, ಈಗ ಇನ್ನೇನಾದ್ರು ಹೇಳೋದಿದ್ಯಾ? ಇವತ್ತಿಷ್ಟು ಸಾಕಲ್ವಾ? ಹಾ, ಕರ್ಣ ಮಾತಾಡ್ತೀರಾ? ಹಾ, ಮಾತಾಡಿ.
ನಾನು ಎಪ್ಪತ್ನಾಲ್ಕು ವರ್ಷ ನನ್ನ.